ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ. ನಾವಿವತ್ತು ರೊಟ್ಟಿ ಮತ್ತು ಹಲಸಿನಕಾಯಿ ಪಲ್ಯವನ್ನು ಮಾಡ್ತಾಯಿದ್ದೀವಿ. ಈಗ ಹೇಗೋ ಹಲಸಿನಕಾಯಿ ಸೀಸನ್ ಸೀಸನ್ ಅಲ್ವಾ, ಹಾಗೆ ಒಂದು ಪಲ್ಯ ಮಾಡುವ ಅಂತೇಳಿ. ಹಾಗೆ ಕೆಲವೊಬ್ಬರು ತೋಟದಲ್ಲಿ ಹಲಸಿನಕಾಯಿ ಈಗ ಹಣ್ಣಾಗಿದೆ, ನಮ್ಮದ್ರಲ್ಲಿ ಈಗ ಹಲಸಿನಕಾಯಿ ಚಿಕ್ಕ ಚಿಕ್ಕದು ಬರ್ತಾ ಇದೆ ಅಷ್ಟೇ, ಬಿಡ್ತಾ ಇದೆ. ಇದರಲ್ಲಿ ಅಷ್ಟು ಅಂಟಿರಲಿಲ್ಲ, ಇಲ್ಲಾಂದರೆ ಮಾಮೂಲಾಗಿ ಜಾಸ್ತಿ ಅಂಟಿರ್ತದಲ್ವ, ಇದರಲ್ಲಿ ಅಷ್ಟು ಅದರ ಮೇಣ ಅಂಟು ಅದರ ಇರಲಿಲ್ಲ. ಹಾಗೆ ಅಮ್ಮ ಬೇಗ ಬೇಗ ಕ್ಲೀನ್ ಮಾಡ್ತಾಯಿದ್ರು, ಈಗ ರೊಟ್ಟಿಗೂ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳಿ. ಈ ಹಲಸಿನಕಾಯಿ ಪಲ್ಯ ಮಾಡಲಿಕ್ಕೆ ಹಲಸಿನಕಾಯಿ ಎಲ್ಲ ಕಟ್ಟಾದಮೇಲೆ ನೆಕ್ಸ್ಟ್ ಅದನ್ನು ನಾನು ಒಂದು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ನೆಕ್ಸ್ಟ್ ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರಿಗೆ ನಾನು ಈ ಚಿಕ್ಕ ಹಲಸಿನಕಾಯಿ ಇತ್ತಲ್ಲ, ಹಾಗೆ ನಾನೊಂದು ನಾಲ್ಕು ಗ್ಲಾಸ್ ನೀರು ಹಾಕಿದೆ ಅಷ್ಟೇ, ಲೆಕ್ಕ ಮಾಡಿ ಹಾಕಿದ್ದು ನಾನು.
ಮಗ್ಗಲ್ಲೇ ಹಾಕಿದೆ ನೋಡಿ, ಅದರಲ್ಲಿ ಮೊದಲೇ ಲೆಕ್ಕ ಮಾಡಿ ಇಟ್ಕೊಂಡಿದ್ದೆ ಒಂದು ನಾಲ್ಕು ಗ್ಲಾಸ್. ನೆಕ್ಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಮೆಣಸುಡಿ, ಜಾಸ್ತಿ ಹಾಕಲಿಲ್ಲ ನಾನು, ಮತ್ತು ಬೇಕಾದರೆ ನೋಡಿ ಹಾಕ್ಕೊಳ್ಬೋದು ಅಂತ ಹೇಳಿ ಈಗ ಉಪ್ಪು ಮತ್ತು ಮೆಣಸು ಹಾಕಿದ್ದೀನಿ, ನೀರು ಹಾಕಿದ್ದೀನಿ. ಇನ್ನು ಬೇಯಿಸ್ಕೊಳ್ಳೋದು ನಾನೊಂದು ಮೂರು ವಿಶಿಲ್ ಬೇಯಿಸ್ಕೊಂಡೆ. ಮೂರು ವಿಶಿಲ್ ಒಂದು ಸೈಡು ಬೇಯಿಸ್ಕೊಂಡೆ, ವಿಶಿಲ್ ಆದಮೇಲೆ ಇನ್ನೊಂದು ಸೈಡು ಒಗ್ಗರಣೆ ಇಟ್ಟೆ. ಸಾಸಿವೆ, ಉದ್ದಿನಬೇಳೆ ಹಾಗೆ ಕರಿಬೇವನ್ನ ಹಾಕಿ ಒಗ್ಗರಣೆಯನ್ನು ಇಟ್ಕೊಂಡಿದ್ದೀನಿ. ಅದೇಗೋ ವಿಶಿಲೆಗೂ ಬಂದಿತ್ತು, ಮೂರು ವಿಶಿಲಾದಮೇಲೆ ಆಫ್ ಮಾಡಿ ಇಟ್ಟಿದ್ದೆ. ಅಷ್ಟರಲ್ಲಿ ಒಗ್ಗರಣೆ ರೆಡಿ ಮಾಡಿದ್ರೆ ಬೇಗ ಪಲ್ಯ ಆಗುತ್ತೆ ಅಂತ ಆಗುತ್ತೆ ಅಲ್ವಾ ಅಂಥೇಳಿ ಹಾಗೆ ಮಾಡ್ತಾಯಿದ್ದೀನಿ ನೋಡಿ. ಹ್ಞೂ ಈ ಸೈಡು ಇದು ಬೆಂದು ಕರೆಕ್ಟಾಗಿದೆ, ನೀರು ಸಹ ಜಾಸ್ತಿ ಏನಾಗಲಿಲ್ಲ, ಒಂದು ಅರ್ಧ ಗ್ಲಾಸ್ ಏನೋ ನೀರು ಅದರೊಳಗಿದೆ ಅಷ್ಟೇ. ಚೆನ್ನಾಗಿ ಬೆಂದಿದೆ ಇದು. ಈ ಉದ್ದಿನ ಬೇಳೆ ಎಲ್ಲ ಸ್ವಲ್ಪ ಕೆಂಪು ಕಲರ್ ಬಂದ ತಕ್ಷಣ ಮತ್ತು ನಾವು ಈರುಳ್ಳಿನ ಮಿಕ್ಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ಕೈ ಆಡಿಸ್ತಾ ಇದ್ದೆ, ಇಲ್ಲಾಂದರೆ ಅಲ್ಲಿ ಬೇಳೆ ಎಲ್ಲ ಚೆನ್ನಾಗಿ ಬೆ ಇದಾಗಿ ಕಪ್ಪಾಗ್ತದೆ ಅಂತ ಹೇಳಿ ಹಾಗೆಯೇ ಕೈ ಆಡಿಸ್ತಾ ಇದ್ದೆ. ಈಗ ಈರುಳ್ಳಿ ಹಾಕಿ ಅದನ್ನು ಸ್ವಲ್ಪ ಕೆಂಪು ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಸಾಕು. ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನೆಕ್ಸ್ಟ್ ನಾವಲ್ಲಿ ನೋಡಿ ಎಷ್ಟು ಕೆಂಪು ಕಲರ್ ಆಗಿದೆ ಅಲ್ವಾ. ಇನ್ನು ನೆಕ್ಸ್ಟ್ ನಾವು ಬೇಯಿಸ್ಕೊಂಡ ಹಲಸಿನಕಾಯಿ ಹಲಸಿನಕಾಯಿ ಇದೆ ಅಲ್ವಾ, ಪೀಸ್ ಬೇಯಿಸ್ಕೊಂಡು ಅಲ್ವಾ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಇದು ಸ್ವಲ್ಪ ಹಾಕಿದೆ. ಈಗ ನಾನು ಆ ಪಾತ್ರೆಯಲ್ಲಿರೋ ಕುಕ್ಕರಲ್ಲಿ ಇರೋದನ್ನು ಫುಲ್ ಹಾಕ್ತಾಯಿದ್ದೀನಿ ನೋಡಿ. ನಾನು ಆ ಚಿಕ್ಕ ಹಲಸಿನಕಾಯಲ್ಲಿ ನನಗೆ ಇಷ್ಟು ಪಲ್ಯ ಆಯಿತು. ನೋಡುವಾಗ ಮಾತ್ರ ತುಂಬ ಆಗ್ಬೋದು ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಇಲ್ಲ, ಮೀಡಿಯಮ್ ನಮಗೆ ಸಾಕು. ಯಾರಾದರೂ vismaya ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ subscribe ಮಾಡಲಿಕ್ಕೆ ಮರಿಬೇಡಿ. Thank you.